ಗೋಪಾಲಪುರ ಗ್ರಾಮದಲ್ಲಿ ಎಲ್ಲ ಮುಖಂಡರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಎಲ್ಲ ಯುವಕ ಮಿತ್ರರು ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯ ಯುವಕರ ಸಂಘದ ವತಿಯಿಂದ ನಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು, ಹಾಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಇವತ್ತು ಎಲ್ಲರಿಗೂ ರಕ್ತದಾನವನ್ನು ಮಾಡಬೇಕು, ನಾವು ಒಂದು ನೂರೊಂದು ಜನಕ್ಕಿಂತ ಹೆಚ್ಚು ರಕ್ತದಾನವನ್ನು ಮಾಡಿ ಎಲ್ಲ ಪ್ರಾಣದಿಂದ ಉಳಿಸ್ಬೇಕು, ಪ್ರಾಣ ಉಳಿಸ್ಬೇಕು ಅಂತೇಳಿ ಇವತ್ತೆಲ್ಲ ನಮ್ಮ ಯುವಕ ಮಿತ್ರರು ಇವತ್ತು ಪಣ ತೊಟ್ಟು ನಿಂತಿದ್ದಾರೆ. ಆ ದೇವರು ಭಗವಂತ ಅವ್ರಿಗೆಲ್ಲರಿಗೂ ಆರೋಗ್ಯ, ಆಯಸ್ಸು ಮತ್ತು ಆರ್ಥಿಕವಾಗಿ ಯಶಸ್ಸು ಕಾಣಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ನಮ್ಮ ಎಲ್ಲ ಗೋಪಾಲಪುರ ಗ್ರಾಮದ ಮುಖಂಡರಿಗೆ ಹಾಗೂ ನಮ್ಮ ಎಲ್ಲ ಯುವಕ ಮಿತ್ರರಿಗೆ ಹಾಗೂ ನನ್ನ ಗ್ರಾಮಸ್ಥರಿಗೆ ನಾನು ನನ್ನ ಇಲ್ಲಿ ಕರೆದು ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅವರಿಗೆ. ಅವ್ರ ಜೊತೆ ನಾನು ಯಾವಾಗಲೂ ಇರ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅವ್ರ ಋಣ ನನ್ನ ಮೇಲೆ ಜಾಸ್ತಿ ಇದೆ. ಯಾಕೆಂದರೆ ನಾನೊಬ್ಬ ಸಾಮಾನ್ಯ ಯುವಕ, ಮಂಡ್ಯ ಕ್ಷೇತ್ರದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಾಗ ಅತಿ ಹೆಚ್ಚು ಮತಗಳನ್ನ ಕೊಟ್ಟು ನನ್ನನ್ನು ಒಂದು ನಿಜ ಸೋಲೋದು ಸೋತಿದ್ರು ಸುಧಾ ನಾನು ಗೆದ್ದ ರೀತಿಯಲ್ಲಿ ಖುಷಿಯಾಗಿ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಕರೆದು ಅಭಿನಂದಿಸ್ತಾರೆ. ನನ್ನ ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ ಯುವಕ ಮಿತ್ರರು, ನನ್ನ ಮುಖಂಡರೆಲ್ಲ ಸೇರಿ. ಹಾಗೆ ಅವ್ರ ಋಣ ನನ್ನ ಮೇಲಿದೆ. ಮುಂದೊಂದು ದಿವಸ ಅವ್ರ ಋಣ ತೀರಿಸುವಂಥ ಅವಕಾಶ ದೇವರು ನನಗೆ ಭಗವಂತ ಕೊಡಲಿ, ಅವ್ರು ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.